ವಾಮದೇವರು ಹೇಳಿದರು, ಪ್ರಣವದ ವಾಚ್ಯವನ್ನು ಪ್ರಣವಾರ್ಥದ ಪ್ರತಿಪಾದಕನು, ಪ್ರಣವಾಕ್ಷ ರೂಪಿ ಬೀಜದಿಂದ ಕೂಡಿದ ಪ್ರಣವ ರೂಪನೂ ಆದ ಸ್ವಾಮಿ ಕಾರ್ತಿಕೇಯನು ನಿನಗೆ ಪದೇ ಪದೇ ನಮಸ್ಕಾರಗಳು. ವೇದಾಂತದ ಅರ್ಥಭೂತ ಬ್ರಹ್ಮವೇ ಸ್ವರೂಪವುಳ್ಳವನು, ವೇದಾಂತವನ್ನು ಅರ್ಥೈಸುವವನು, ವೇದಾಂತದ ಅರ್ಥವನ್ನು ತಿಳಿದವನು, ನಿತ್ಯ ವಿದಿತನೂ ಆದ ಸ್ಕಂದಸ್ವಾಮಿಗೆ ನಮೋ ನಮಃ. ಸಮಸ್ತ ಪ್ರಾಣಿಗಳ ಹೃದಯ ಗುಹರಲ್ಲಿ ಪ್ರತಿಷ್ಠಿತ ಗುಹನಿಗೆ ವಂದನೆಗಳು. ಸ್ವತಃ ಗುಹನಾಗಿದ್ದು ಸ್ವರೂಪವು ಗುಪ್ತವಾಗಿರುವವನು, ಗುಪ್ತ ಶಾಸ್ತ್ರಗಳು ಬಲ್ಲವನು, ಅಂತಹ ಕಾರ್ತಿಕೇಯ ಸ್ವಾಮಿಗೆ ಪ್ರಣಾಮಗಳು ಪ್ರಭೋ. ನೀನು ಅಣುವಿಗಿಂತಲೂ ಅಣುವು, ಮಹತ್ತಿಗಿಂತಲೂ ಮಹತ್ತಾಗಿರುವ ಕಾರಣ ಮತ್ತು ಕಾರ್ಯ ಅಥವಾ ಭೂತ ಹಾಗೂ ಭವಿಷ್ಯಗಳನ್ನು ತಿಳಿದಿರುವೆ. ಪರಮಾತ್ಮ ಸ್ವರೂಪನಾದ ನಿನಗೆ ನಮಸ್ಕಾರವು. ನೀನು ಸ್ಕಂದ, ತಾಯಿಯ ಗರ್ಭದಿಂದ ಚ್ಯುತನಾಗಿರುವ ಸ್ಕಂದನ ಗರ್ಭದಿಂದ ಸಕ್ಕಲನೇ ನಿನ್ನ ರೂಪವಾಗಿದೆ. ನೀನು ಸೂರ್ಯ ಮತ್ತು ಅರುಣರಂತೆ ತೇಜಸ್ವಿಯಾಗಿರುವೆ. ಪಾರಿಜಾತದ ಮಾಲೆಗಳಿಂದ ಸುಶೋಭಿತನು, ಕಿರೀಟಾದಿಗಳನ್ನು ಧರಿಸಿರುವವನು ಆದ ಸ್ಕಂದ ಸ್ವಾಮಿಯಾದ ನಿನಗೆ ಸದಾ ವಂದನೆಗಳು. ನೀನು ಶಿವನ ಶಿಷ್ಯ ಮತ್ತು ಪುತ್ರನಾಗಿರುವೆ. ಶಿವ ಕಲ್ಯಾಣವನ್ನು ಕೊಡುವೆ. ಶಿವನಿಗೆ ಪ್ರಿಯನಾಗಿದ್ದು ಶಿವೆ ಮತ್ತು ಶಿವನಿಗೆ ಆನಂದದ ವಿಧಿಯಾಗಿರುವೆ. ನಿನಗೆ ನಮಸ್ಕಾರಗಳು. ನೀನು ಗಂಗೆಯ ಬಾಲಕನು, ಕೃತ್ತಿಕೆಗಳ ಕುಮಾರನು, ಭಗವತಿ ಉಮೆಯ ಪುತ್ರನು, ದರ್ಬೆಗಳ ವನದಲ್ಲಿ ಮಲಗುವನೂ ಆಗಿರುವೆ. ಬುದ್ಧಿವಂತ ದೇವನಾದ ನಿನಗೆ ನಮಸ್ಕಾರ. ಷಡಕ್ಷರ ಮಂತ್ರವು ನಿನ್ನ ಶರೀರವಾಗಿದೆ. ನೀನು ಆರು ಪ್ರಕಾರದ ಅರ್ಥದ ವಿಧಾನ ಮಾಡುವವನಾಗಿರುವೆ. ನಿನ್ನ ರೂಪವು ಆರು ಮಾರ್ಗಗಳಿಂದ ಅತೀತವಾಗಿದೆ. ಷಾಡನನಾದ ನಿನಗೆ ನಮೋ ನಮಃ. ದ್ವಾದಶಾತ್ಮನೇ, ನಿನಗೆ ಹನ್ನೆರಡು ವಿಶಾಲ ನೇತ್ರಗಳಿದ್ದು ಹನ್ನೆರಡು ಭುಜಗಳಿವೆ. ಆ ಭುಜಗಳಲ್ಲಿ ನೀನು ಆಯುಧಗಳನ್ನು ಧರಿಸಿರುವೆ. ನಿನಗೆ ನಮಸ್ಕಾರ. ನೀನು ಚತುರ್ಭುಜಧಾರಿಯಾಗಿದ್ದು ಶಾಂತ ಹಾಗೂ ನಾಲ್ಕು ಭುಜಗಳಲ್ಲಿ ಕ್ರಮವಾಗಿ ಶಕ್ತಿ, ಕುಕುಟ, ವರ, ಅಭಯಗಳನ್ನು ಧರಿಸಿರುವೆ. ಅಸುರ ವಿದಾರಣ ದೇವನಾದ ನಿನಗೆ ನಮಸ್ಕಾರ. ನಿನ್ನ ವಕ್ಷಸ್ಥಳವು ಗಜಾವಲ್ಲಿಯ ಕುಚಿಗಳಲ್ಲಿ ಲೇಪಿಸಿದ ಕುಂಕುಮದಿಂದ ಅಂಕಿತವಾಗಿದೆ. ತನ್ನ ತಮ್ಮನಾದ ಗಣಪತಿಯ ಆನಂದಮಯ ಮಹಿಮೆಯನ್ನು ಕೇಳಿ ಮನಸ್ಸಿನಲ್ಲಿ ಆನಂದ ಪಡುವ ನಿನಗೆ ನಮಸ್ಕಾರಗಳು. ಬ್ರಹ್ಮಾದಿ ದೇವತೆಗಳಿಂದ ಮುನಿ ಮತ್ತು ಕಿನ್ನರರಿಂದ ಕೊಂಡಾಡುವ ಗಾಥಾ ವಿಶೇಷದಿಂದ ಯಾರ ಪವಿತ್ರ ಕೀರ್ತಿಧಾಮದ ಚಿಂತನವಾಗುವುದು ಅಂತಹ ಸ್ಕಂದನಿಗೆ ನಮಸ್ಕಾರ. ದೇವತೆಗಳ ನಿರ್ಮಲ ಕಿರೀಟಗಳನ್ನು ಅಲಂಕರಿಸಿದ ಪುಷ್ಪಮಾಲೆಗಳಿಂದ ನಿನ್ನ ಮನೋಹರ ಚರಣಾವಿಂದಗಳಿಂದ ಪೂಜಿಸಲಾಗುತ್ತದೆ. ಅಂತಹ ನಿನಗೆ ನಮಸ್ಕಾರ. ವಾಮದೇವರಿಂದ ವರ್ಣಿತವಾದ ಈ ದಿವ್ಯ ಸ್ಕಂದ ಸ್ತೋತ್ರವನ್ನು ಪಠಿಸುವವನು ಅಥವಾ ಕೇಳುವವನು ಪರಮಗತಿಯನ್ನು ಪಡೆಯುವನು. ಈ ಸ್ತೋತ್ರವು ಬುದ್ಧಿಯನ್ನು ಹೆಚ್ಚಿಸುವುದು, ಶಿವಭಕ್ತಿಯನ್ನು ವೃದ್ಧಿಗೊಳಿಸುವುದು, ಆಯುರಾರೋಗ್ಯ ಮತ್ತು ಧನವನ್ನು ಕೊಡುವಂತಹದು ಮತ್ತು ಸದಾ ಸಮಸ್ತ ಅಭಿಷ್ಟಗಳನ್ನು ಕೊಡುವುದು. ವಾಮದೇವರು ಹೀಗೆ ದೇವ ಸೇನಾಪತಿ ಭಗವಾನ್ ಸ್ಕಂದನನ್ನು ಸ್ತುತಿಸಿ ಮೂರು ಬಾರಿ ಪ್ರದಕ್ಷಿಣೆ ಬಂದು ಭೂಮಿಯಲ್ಲಿ ದಂಡದಂತೆ ಸಾಷ್ಟಾಂಗ ನಮಸ್ಕಾರ ಮಾಡಿ ವಿನೀತಾಭಾವದಿಂದ ಅವನ ಬಳಿ ನಿಂತುಕೊಂಡರು. ವಾಮದೇವರು ಸ್ತುತಿಸಿದ ಈ ಪರಮಾರ್ಥ ಪೂರ್ಣ ಸ್ತೋತ್ರವನ್ನು ಕೇಳಿ ಮಹೇಶ್ವರ ಪುತ್ರ ಭಗವಾನ್ ಸ್ಕಂದನು ಬಹಳ ಪ್ರಸನ್ನನಾದನು. ಆಗ ಆ ಮಹಾಸೇನನು ವಾಯುದೇವರಲ್ಲಿ ನುಡಿದನು, ಮುನಿಯೇ, ನೀನು ಮಾಡಿದ ಪೂಜೆ, ಸ್ತೋತ್ರ ಹಾಗೂ ಭಕ್ತಿಯಿಂದ ನಿನ್ನ ಮೇಲೆ ನಾನು ಪ್ರಸನ್ನನಾಗಿರುವೆನು. ನಿನಗೆ ಮಂಗಳವಾಗಲಿ. ಇಂದು ನಾನು ನಿಮ್ಮ ಯಾವುದೇ ಕಾರ್ಯವನ್ನು ನೆರವೇರಿಸಲಿ. ನೀವು ಯೋಗಿಗಳಲ್ಲಿ ಪ್ರಧಾನರು, ಸರ್ವತಾ ಪರಿಪೂರ್ಣರು, ನಿಸ್ಪೃಶರು ಆಗಿರುವೆ. ನಿಮ್ಮಂತಹ ವಿತರಾಗಿ ಮಹರ್ಷಿಯು ಯಾಚಿಸುವಂತಹ ಯಾವ ವಸ್ತುವೂ ಈ ಜಗತ್ತಿನಲ್ಲಿ ಇಲ್ಲ. ಆದರೂ ಧರ್ಮದ ರಕ್ಷಣೆಗಾಗಿ ಮತ್ತು ಸಮಸ್ತ ಜಗತ್ತಿನ ಅನುಗ್ರಹವನ್ನು ತೋರಲು ನಿಮ್ಮಂತಹ ಸಾಧು ಸಂತರು ಭೂತಳದಲ್ಲಿ ಸಂಚರಿಸುತ್ತಾ ಇರುತ್ತಾರೆ. ಬ್ರಹ್ಮನ್, ಈಗ ನನ್ನಿಂದ ಏನಾದರೂ ಕೇಳಬೇಕೆಂದಿದ್ದರೆ ನಾನು ಲೋಕಾನುಗ್ರಹಕ್ಕಾಗಿ ಆ ವಿಷಯವನ್ನು ವರ್ಣಿಸುವೆನು. ಸ್ಕಂದನ ಮಾತನ್ನು ಕೇಳಿ ಮಹಾಮುನಿ ವಾಮದೇವರು ವಿನಯದಿಂದ ಬಾಗಿ ಮೇಘ ಗಂಭೀರ ವಾಣಿಯಿಂದ ಇಂತೆಂದರು. ವಾಮದೇವರು ಹೇಳಿದರು, ಭಗವಂತನೇ, ನೀನು ಪರಮೇಶ್ವರನಾಗಿದ್ದು ಅಲೌಕಿಕ ಮತ್ತು ಲೌಕಿಕ ಎಲ್ಲ ವಿಧದ ವಿಭೂತಿಗಳನ್ನು ಕೊಡುವನಾಗಿರುವೆ. ನೀನು ಸರ್ವಜ್ಞನು, ಸರ್ವಕರ್ತನು, ಸಂಪೂರ್ಣ ಶಕ್ತಿಗಳನ್ನು ಧರಿಸುವವನು, ಎಲ್ಲರ ಸ್ವಾಮಿಯೂ ಆಗಿರುವೆ. ನಾವು ಸಾಮಾನ್ಯ ಜೀವಿಯ ಪರಮೇಶ್ವರನಾದ ನಿನ್ನಲ್ಲಿ ಮಾತನಾಡುವ ಶಕ್ತಿ ಅಥವಾ ಯೋಗ್ಯತೆ ನಮ್ಮಲ್ಲಿ ಇಲ್ಲ. ಹೀಗಿದ್ದರೂ ನೀನು ನಮ್ಮಲ್ಲಿ ಮಾತನಾಡುತ್ತಿರುವೆ. ಇದು ನಿನ್ನ ಅನುಗ್ರಹವೇ ಆಗಿದೆ. ಮಹಾಪ್ರಾಜ್ಞನೇ, ನಾನು ಕೃತಾರ್ಥನಾಗಿರುವೆ. ಕಣ ಮಾತ್ರ ವಿಜ್ಞಾನದಿಂದ ಪ್ರೇರಿತನಾಗಿ ನಿನ್ನ ಮುಂದೆ ನನ್ನ ಪ್ರಶ್ನೆಯನ್ನು ಇಡುತ್ತಿದ್ದೇನೆ. ನನ್ನ ಈ ಅಪರಾಧವನ್ನು ನೀನು ಕ್ಷಮಿಸು. ಪ್ರಣವವು ಎಲ್ಲಕ್ಕಿಂತ ಉತ್ತಮ ಮಂತ್ರವಾಗಿದೆ. ಅದು ಸಾಕ್ಷಾತ್ ಪರಮೇಶ್ವರನ ವಾಚಕವಾಗಿದೆ. ಪಶುಗಳ ಪಾಶವನ್ನು ಬಿಡಿಸುವ ಭಗವಾನ್ ಪಶುಪತಿಯ ಅದರ ವಾಚಾರ್ಥವಾಗಿದೆ. ಓಂ ಮಿತಿದಂ ಸರ್ವಂ, ಓಂಕಾರವೇ ಪ್ರತ್ಯಕ್ಷವಾಗಿ ಕಾಣುವ ಸಮಸ್ತ ಜಗತ್ತಾಗಿದೆ. ಇದು ಸನಾತನ ಶ್ರುತಿಯ ಮಾತಾಗಿದೆ. ಓಮಿತಿ ಬ್ರಹ್ಮ ಅರ್ಥಾತ್ ಓಂ ಇದು ಬ್ರಹ್ಮವಾಗಿದೆ ಹಾಗೂ ಸರ್ವಂ ಹೈತ್ಯದ್ ಬ್ರಹ್ಮ ಇದೆಲ್ಲವೂ ಬ್ರಹ್ಮವೇ ಆಗಿದೆ ಇತ್ಯಾದಿ ಮಾತುಗಳನ್ನು ಶ್ರುತಿಗಳನ್ನು ಹಾಡುತ್ತಿವೆ. ಹೀಗೆ ನಾನು ಸಮಿಷ್ಟ ಹಾಗೂ ವೃಷ್ಟಿಭಾವದಿಂದ ಪ್ರಣವಾರ್ಥವನ್ನು ಶ್ರವಣ ಮಾಡಿರುವೆನು. ತಾತ್ಪರ್ಯ, ಸಮಿಷ್ಟಿ ಮತ್ತು ವೃಷ್ಟಿ ಎಲ್ಲ ಪದಾರ್ಥಗಳು ಪ್ರಣವದ ಅರ್ಥವೇ ಆಗಿದೆ. ಪ್ರಣವದ ಮೂಲಕ ಎಲ್ಲದರ ಪ್ರತಿಪಾದನೆಯಾಗುತ್ತದೆ ಎಂಬುದನ್ನು ನಾನು ಕೇಳಿರುವೆನು. ಮಹಾಸೇನನೇ, ನನಗೆ ಎಂದೂ ನಿನ್ನಂತಹ ಗುರುವು ಸಿಗಲಿಲ್ಲ. ಆದ್ದರಿಂದ ಕೃಪೆ ಮಾಡಿ ನೀನು ಪ್ರಣವದ ಅರ್ಥವನ್ನು ಪ್ರತಿಪಾದಿಸು. ಉಪದೇಶದ ವಿಧಿಯಿಂದ ಹಾಗೂ ಸದಾಚಾರ ಪರಂಪರೆಯನ್ನು ಗಮನದಲ್ಲಿಟ್ಟು ನೀನು ನನಗೆ ಪ್ರಣವಾರ್ಥವನ್ನು ಉಪದೇಶಿಸು. ಮುನಿಯು ಹೀಗೆ ಹೇಳಿದಾಗ ಸ್ಕಂದನು ಪ್ರಣವ ಸ್ವರೂಪವನ್ನು ಮೂವತ್ತೆಂಟು ಶ್ರೇಷ್ಠ ಕಲೆಗಳಿಂದ ತಿಳಿಯುವ, ಸದಾ ಪಾರ್ಶ್ವಭಾಗದಲ್ಲಿ ಉಮೆಯೊಂದಿಗೆ ನೆಲೆಸಿರುವ, ಮುನಿಗಳಿಂದ ಸುತ್ತುವರಿದ ಭಗವಾನ್ ಸದಾಶಿವನಿಗೆ ಪ್ರಣಾಮ ಮಾಡಿ ಶ್ರುತಿಗಳು ಅಡಗಿಸಿಟ್ಟಿದ್ದ ಆ ಶ್ರೇಯವನ್ನು ವರ್ಣಿಸಲು ಪ್ರಾರಂಭಿಸಿದನು. ಅಧ್ಯಾಯ ಒಂದರ ಮುಕ್ತಾಯ. ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದರ ಪ್ರಾರಂಭ. ಪ್ರಣವದ ವಾಚಸ್ವರೂಪಿ ಸದಾಶಿವನ ಸ್ವರೂಪದ ಧ್ಯಾನ, ವರ್ಣಾಶ್ರಮ ಪಾಲನೆಯ ಮಹತ್ವ, ಜ್ಞಾನಮಯ ಪೂಜೆ, ಸನ್ಯಾಸದ ಪೂರ್ವಾಂಗದ ಭೂತ ನಾಂದಿ ಶ್ರಾದ್ದ ಹಾಗೂ ಬ್ರಹ್ಮಯಜ್ಞ ಇವುಗಳ ವರ್ಣನೆ. ಸ್ಕಂದನು ಹೇಳಿದನು, ಮಹಾನುಭಾವರಾದ ಮುನೀಶ್ವರರು ವಾಮದೇವರೇ, ನಿಮಗೆ ಧನ್ಯವಾದಗಳು. ಏಕೆಂದರೆ ನೀವು ಭಗವಾನ್ ಶಿವನ ಅತ್ಯಂತ ಭಕ್ತರಾಗಿರುವಿರಿ. ಶಿವತತ್ವದ ಜ್ಞಾನಿಗಳಲ್ಲಿ ಎಲ್ಲರಿಂದ ಶ್ರೇಷ್ಠರಾಗಿರುವಿರಿ. ನಿಮಗೆ ತಿಳಿದಿರುವ ಯಾವುದೇ ವಸ್ತುವು ಮೂರು ಲೋಕಗಳಲ್ಲಿಯೂ ಇಲ್ಲ. ಹೀಗಿದ್ದರೂ ನೀವು ಜನರ ಮೇಲೆ ಅನುಗ್ರಹ ತೋರುವರಾಗಿರುವಿರಿ. ಅದಕ್ಕಾಗಿ ನಿಮ್ಮ ಮುಂದೆ ಈ ವಿಷಯವನ್ನು ವರ್ಣಿಸುವೆನು. ಈ ಲೋಕದಲ್ಲಿರುವ ಜೀವರೆಲ್ಲರೂ ನಾನಾ ವಿಧದ ಶಾಸ್ತ್ರಗಳಿಂದ ಮೋಹಿತರಾಗಿರುವಿರಿ. ಪರಮೇಶ್ವರನ ವಿಚಿತ್ರ ಮಾಯೆಯು ಅವರನ್ನು ಪರಮಾತ್ಮದಿಂದ ವಂಚಿಸಿಬಿಟ್ಟಿದೆ. ಆದ್ದರಿಂದ ಪ್ರಣವದ ವಾಚತ್ಭೂತ ಸಾಕ್ಷಾತ್ ಮಹೇಶ್ವರನನ್ನು ಅವರು ತಿಳಿಯಲಾರರು. ಆ ಮಹೇಶ್ವರನೇ ಸಗುಣ, ನಿರ್ಗುಣ ಹಾಗೂ ತ್ರಿದೇವತೆಗಳ ಜನಕ ಪರಬ್ರಹ್ಮ ಪರಮಾತ್ಮನಾಗಿರುವನು. ನಾನು ಬಲಗೈಯನ್ನು ಎತ್ತಿ ನಿಮ್ಮಲ್ಲಿ ಆಣೆಯಿಟ್ಟು ಇದು ತ್ರಿವಾರ ಸತ್ಯವಾಗಿದೆ ಎಂದು ಹೇಳುತ್ತಿದ್ದೇನೆ. ಪ್ರಣವದ ಅರ್ಥ ಸಾಕ್ಷಾತ್ ಶಿವನೇ ಆಗಿದ್ದಾನೆಂಬ ಸತ್ಯವನ್ನು ನಾನು ಪದೇ ಪದೇ ಹೇಳುತ್ತಾ ಇರುತ್ತೇನೆ. ಶ್ರುತಿಗಳು, ಸ್ಮೃತಿಗಳು, ಶಾಸ್ತ್ರಗಳು, ಪುರಾಣಗಳು, ಆಗಮಗಳು ಪ್ರಧಾನವಾಗಿ ಅವನನ್ನೇ ಪ್ರಣವದ ವಾಚರ್ಥವೆಂದು ಹೇಳುತ್ತೇವೆ. ಮನಸಹಿತ ವಾಣಿಯು ಆ ಪರಮೇಶ್ವರನನ್ನು ಪಡೆಯದೆ ಮರಳುವವು. ಅವನ ಆನಂದವನ್ನು ಅನುಭವಿಸಿದವನು ಯಾರಿಗೂ ಹೆದರುವುದಿಲ್ಲ. ಬ್ರಹ್ಮ, ವಿಷ್ಣು ಹಾಗೂ ಇಂದ್ರ ಸಹಿತ ಈ ಸಂಪೂರ್ಣ ಜಗತ್ತು ಭೂತಗಳು ಮತ್ತು ಇಂದ್ರಿಯ ಸಮುದಾಯದೊಂದಿಗೆ ಮೊಟ್ಟ ಮೊದಲು ಅವನಿಂದಲೇ ಪ್ರಕಟವಾಗುತ್ತವೆ.